ಮಾರಿ ಬಂದಾಗ ಹಿಂಗಿತ್ತು, ಈಗ ಹೋಗಾಗ ಸತ್ಯ ಹೆಣ ಆದಂಗ ಆಗ್ಯದ.
ಗಾಯ್ಸ್, ನಾವು ಇಂದು ಭೀಮಾ ನದಿಗೆ ಹೋಗುತ್ತಿದ್ದೇವೆ, ಏಕೆಂದರೆ ನಮ್ಮ ದೇವರ ಗಂಗಾಸ್ಥಳ ಮಾಡ್ಕೊಂಡ್ ಬರ್ತೇವೆ ಗಾಯ್ಸ್. ನಿಮಗೆ ಸಿಗುತ್ತೆ ಭೀಮಾ ನದಿ ತೀರದಲ್ಲಿ.
ನೋಡಿ ಗಾಯ್ಸ್, ಈಗ ಬಂದ್ರಾಡಕ್ಕೆ ನಡೆದಿದ್ದಾರೆ. ಭೀಮಾ ನದಿ ತೀರದಲ್ಲಿ ಹೋಗಿ ಗಂಗಾಸ್ಥಳ ಮಾಡುತ್ತೇವೆ ಗಾಯ್ಸ್.
ನಂದ ತಗೋರು.
ನೋಡಿ ಗಾಯ್ಸ್, ನಾವು ನಡೆದೀವಿ.
ನೋಡಿ ಗಾಯ್ಸ್, ಇವನೇ ನಾಗೇಶ್ ಅಂತ ನಿಮ್ಗೆ ಗೊತ್ತು.
ಈಗ ನಡೆದಿವೆ ಬಂದ್ರಾಡದಲ್ಲಿ, ಭೀಮಾ ತೀರ ನದಿ ತೀರದಲ್ಲಿ ಹೋಗುತ್ತೇವೆ ಗಾಯ್ಸ್. ನಿಮಗೆ ತೋರಿಸ್ತೇವೆ ಬನ್ನಿ. ನೋಡಿ, ನಾವು ಭೀಮಾ ತೀರ ನದಿ ತೀರದಲ್ಲಿ ಹೋಲುತ್ತೇವೆ ಗಾಯ್ಸ್.
ಪಾಲ್ಕಿ ನೋಡಿ ಗಾಯ್ಸ್, ನಮ್ಮೂರ್ ಪಾಲ್ಕಿ ಇದರಲ್ಲಿ ಐತೆ, ಇದು ಒಡ್ಡಾಳೆ ಐತೆ.
ನಿಮಗೆ ಸಿಗುತ್ತೆ ಬಂದ್ರಾಡ.
ನಮ್ಮೂರ್ ಪಾಲಿಂತ ಎರಡು ಕಿಲೋಮೀಟರ್ ಐತೆ ಇದು. ಹಾಕುತ್ತಿದ್ದಾವೆ ಎರಡು ಗಾಡಿ.
ಇದು ಚೋಡಾಪುರ್ ನೋಡಿ, ಎಸ್ ಎಲ್ ಸಿ ಫೇಲ್ ಆದವರು ಎಕ್ಸಾಮ್ ಬರ್ಲಿತ್ತಿದ್ದಾರೆ.
ಸಪ್ಲಿಮೆಂಟ್ರಿ
ನೋಡಿ ವ್ಯೂ ಎಷ್ಟು ಚಂದ ಇದೆ.
ಭದ್ರೇಶ್ವರ ಟೆಂಪಲ್ ಹೇ.
ವರ್ಷಕ್ಕೊಂದ್ಸಾರಿ ರಥೋತ್ಸವ ಆಗುತ್ತದೆ.
ನೋಡಿ, ಇದು K P R sugar cane factory ಐತೆ. ನಮ್ಮ ಹೊಲದಲ್ಲಿರೋ ಎಲ್ಲ ಕಬ್ಬುಗಳು ಇಲ್ಲೇ ಬರುತ್ತವೆ. ಹಳ್ಳ ಇದು, ಅಲ್ಲಿ ಮುಂದೆ ಭೀಮಾ ನದಿಗೆ ಕಲಿಯುತ್ತದೆ. ನಿಮಗೆ ತೋರಿಸ್ತೇವೆ ಭೀಮಾ ನದಿ ತೀರದಲ್ಲಿ.
ಈಗ ಎಲ್ಲರೂ ಬಂದಿದ್ದೇವೆ.
ಏ ಕಿಲ್ ನೋಡ್ರಿ, ಇವ್ ನಮ್ಮ ಮಾವ.
ಈ ಕಡೆ ಅಂದ್ರ ಹಾ.
ನನಗ್ ಮಿಸ್ ಮಾಡ್ಕೊಂಡ್ರಿ ಸಾಬ್ರ, ನನಗ್ ಮಿಸ್ ಮಾಡ್ಕೋಬೇಡ್ರಿ.
ಏ ಇಲ್ಲಿ ಈಗ ಬಂದ್ರಾಡಕ್ ಬಂದೇವೆ ನೋಡಿ, ಇಷ್ಟು ಜನ ಬಂದೇವೆ ನಮ್ಮ ಊರ್ಲಿಂತ.
ನಮ್ ಲಕ್ನೆ ತಗೋದೆ ಹೆಂಗ?
ಇನ್ನು ಒಡ್ಡಾಳಿ ಪಾಲ್ಕಿ ಬರುತ್ತೆ, ಅದಕ್ಕೆಲ್ಲ ನಿಂತೇವೆ ಗಾಯ್ಸ್, ಆಮೇಲೆ ಹೋಗುತ್ತೇವೆ.
ಹಲೋ, ನಾವು ಈಗ ಬಂದ್ರಾಡಕ್ಕೆ ಬಂದೇವಿ ನೋಡಿ ಗಾಯ್ಸ್. ಆಮೇಲೆ ಆಮೇಲೆ ಇಲ್ಲಿ ಒಡ್ಡಾಳಿ ಪಾಲ್ಕಿ ಬರುತ್ತದೆ, ಅದಕ್ಕೆ ನಿಂತೇವೆ. ಆಮೇಲೆ
ಚುಣಗಿರಿ ಪಾಲ್ಕಿ ನೋಡಿ ಗಾಯ್ಸ್,
ಈಗ ನಡೆದೇವು ಗಾಯ್ಸ್. ನೋಡಿ, ಇದು ನಮ್ಮ ಪಾಲ್ಕಿ ಮತ್ತು ಒಡ್ಡಾಳಿ ಪಾಲ್ಕಿ ಎರಡು ಸಂಗಟ ನಡೆದೇವೆ ಗಾಯ್ಸ್. ಈಗ ನೋಡಿ ಇಲ್ಲಿ ಈಗ ಹೊಂಟಿದ್ದಾರೆ ನೋಡಿ ಗಾಯ್ಸ್. ನಾನು ನಡೆದಿಲ್ಲ ಇಲ್ಲಿ ನೋಡಿ.
ಏ ನಿಂದ್ರ ಸಿದ್ದಣ್ಣ, ನಿಂದ್ರನಿ. ಏ ಬಾರಿ ಕ್ಲಿಯರ್ ತೆಗಿತೀನಿ ನಿಂದ್ರು.
ಬಂದ್ರಾಡ್ ಭೀಮಾ ತೀರ ನದಿಗೆ ನಡೆದೇವಿ ಗಾಯ್ಸ್.
ಏ ಹೊಡೆ ಕೆಳಗ್ ಹೊಡಿ.
ಇಡೇ ಇಡೇ ಇಡೇ
ಈ ಕಡೆ ಮುಂದೆ.
ನೋಡಿ ಗಾಯ್ಸ್, ನಾವು ಈಗ ಭೀಮಾ ತೀರದಲ್ಲಿ ಬಂದಿದ್ದೇವೆ. ಈಗ ನಮ್ಮ ಪಾಲ್ಕಿಗಳು ಹೊಂಟಿದ್ದಾವೆ ಗಾಯ್ಸ್ ನೋಡಿ ಇಲ್ಲಿ.
ಮಂದಾರ ನೋಡಿ ಗಾಯ್ಸ್, ಇಲ್ಲಿ ಭೀಮಾ ನದಿ ನೋಡಿ ಎಷ್ಟು ಹರ್ಲಿಗೆತ್ತದ ಗಾಯ್ಸ್ ನೋಡಿ. ಇಲ್ಲಿ ಭಾಳ ಪಾಲ್ಕಿ ಬಂದಿದ್ದಾವೆ ಗಾಯ್ಸ್. ಈಗ ಭೀಮಾ ನದಿಯಲ್ಲಿ ಹೋಗುತ್ತೇವೆ ಗಾಯ್ಸ್ ನೋಡಿ. ಇದ್ದಾರೆ ನೋಡಿ ಗಾಯ್ಸ್, ನಮ್ಮ ದೇವರು ತಗೊಂಡು ಹ್ಮ್ ಆಗಿದೆ ಗಾಯ್ಸ್. ಈಗ ನೋಡಿ ನೋಡಿ ನಮ್ಮ ದೇವರು ಇದು. ಆ ಕಡೆ ಭಾಳ ಪಾಲ್ಕಿ ಬಂದೇವೆ ಗಾಯ್ಸ್. ಈಗ ಹೇಳಿಕೆ ಹೇಳುತ್ತಿದ್ದಾರೆ ನೋಡಿ ಗಾಯ್ಸ್. ಇಲ್ಲಿ ಹೇಳಿಕೆ ಹೇಳುತ್ತಿದ್ದಾರೆ ಎಲ್ಲ ಪಾಲ್ಕಿಗಳು. ನಾನು ಇದ್ದೀನಿ ಇಲ್ಲಿ ನೋಡು, ಭಾಳ ಪಾಲ್ಕಿ ಇರುತ್ತೆ, ಹತ್ತು ಹದಿನೈದು ಪಾಲ್ಕಿ. ಪಲ್ಲಕ್ಕಿ ಅಂತಾರೆ, ಪಾಲ್ಕಿ ಅಂತೀವಿ ನಾವು, ಪಾಲ್ಕಿ. ಈಗ ನಾವು ಹೊಂಟಿದ್ದೇವೆ ಗಾಯ್ಸ್ ಮನೆಗೆ.
जाऊंगा है मैं.
ಏಯ್ ಈಗ ನಡೆದೇವೆ ಗಾಯ್ಸ್ ಮನೆಗೆ. ಏ ಕಾಯ್ತಾ, ಈಗ ನಾವು ನಡೆದೇವೆ ಗಾಯ್ಸ್ ಮನೆಗೆ. ಫೈನಲಿ ಹೊಂಟಿದ್ದೇವೆ ನಮ್ಮೂರಿಗೆ ಗಾಯ್ಸ್. ನೋಡಿ ನಮ್ಮೂರಿಗೆ ನಾವು ಈಗ ಗಂಗಾಸ್ಥಳ ಪೂಜೆ ಎಲ್ಲ ಮುಗಿಸ್ಕೊಂಡು ನಾವು ಹೊಂಟಿದ್ದೇವೆ ಗಾಯ್ಸ್. ನೋಡಿ ಇಲ್ಲಿ ಸೌಂಡ್ ಜಾಸ್ತಿ ಆಗುತ್ತಿದೆ. ಇಲ್ಲಿ ಹೊಂಟಿದ್ದಾರೆ. ಎಲ್ಲ ಪೂಜೆ ಮುಗಿಸ್ಕೊಂಡಾಯ್ತು, ಫಿನಿಶ್. ಈಗ ನಾವು ನಡೆದ್ದೇವೆ ಫೈನಲಿ ನಮ್ಮೂರಿಗೆ. ಅದು ಒಡ್ಡಳ್ಳಿ ಟಮ್ ಟಮ್ಮಿ ಗಾಯ್ಸ್. ನಾವು ಹೊಂಟಿದ್ದೇವೆ ನೋಡಿ ಗಾಯ್ಸ್. ನಾವು ಮೇಲೆ ಕೂತಿದ್ದೇವೆ ಈಗ.
ಇಲ್ಲಿ ಮಾರಿ ಬಂದಾಗ ಹಿಂಗಿತ್ತು, ಈಗ ಹೋಗಾಗ ಸತ್ಯ ಹೆಣ ಆದಂಗ ಆಗ್ಯದ.
ನೋಡಿ ಇಲ್ಲಿ ನಾವು ಈಗ ಊರಿಗೆ ನಡೆದಿದ್ದೇವೆ.
ಮಾರಿ ಈಗ ಇಲ್ಲಿ ಕೇಳು, ನಾನ್ ನಾಗೇಶ್ ಪೂಜಾರಿ, ಅವ ನನ್ನ ಪಿ ಎಸ್ ಸಿದ್ದು ಪೂಜಾರಿ. ಮಾರಿ ಹೋಗಾಗ ಕಮಲ್ ಹೂ ಅಳದಂಗ ಅಳತಿತ್ತು, ಈಗ ಸತ್ಯ ಹೆಣ ಆದಂಗ ಆಗ್ಯದ. ನಮ್ ಪಿ ಎಸ್ ನನ್ನ ಮೇಲೆ ಲವ್.
ನಾವು ಈಗ ಹೊಂಟಿದ್ದೇವೆ ನೋಡಿ, ನಾವು ಮೇಲೆಗಡೆ ಕೂತಿದ್ದೇವೆ. ಫೈನಲಿ ಬಂದೇವು ಗಾಯ್ಸ್ ನಮ್ಮ ಊರಿಗೆ ನಾವು. ನೋಡಿ ಇಲ್ಲಿ ಇಡ್ತೇವೆ, ಆಮೇಲೆ ಮನೆ ಮನೆ ನೀರು ಹಾಕೊಂಡ್ ಬರ್ತೇವೆ ಗಾಯ್ಸ್. ನೋಡಿ ನಾಲ್ಕು ಗಂಟೆಗೆ ಇಲ್ಲಿ ಎತ್ತಿ ಮನೆ ಮನೆ ನೀರು ಹಾಕುತ್ತೇವೆ ಗಾಯ್ಸ್.
ನಾ ಇಲ್ಲಿ ಪೂರ ಇದ್ರಕ್ ಹೋಗತಕ ಮಾಡೀನಿ, ಬಂದ್ರಾಡ್ಕ್ ಹೋಗತಕ ಮಾಡೀನಿ video ಅಣ್ಣನ ಫೋನ್ದಾಗ. ಈ ಫೋನ್ಯಾಗೆ
ಫೈನಲಿ ನಮ್ಮ ಊರ ದೇವಸ್ಥಾನಕ್ಕೆ ಬಂದೆವು ಗಾಯ್ಸ್. ಅವಿ ಇಲ್ಲಿ ಹಳೆಯ ಗುಡಿ ಇದೆ, ಆಮೇಲೆ ಬೇರೆ ಗುಡಿಗೆ ಹೋಗುತ್ತೇವೆ ನಾವು. ನೋಡಿ ಗಾಯ್ಸ್, ಅಮೋಗಿ
ಎಳೆಕೋಟ್ ಎಳೆಕೋಟ್ಗೆ.
ಲೇಟ್ ಆಗ್ಯದ ಬಿಡು. ಏ ಏ ಏ ತೆಗಿತೀನಪ್ಪ.
ಕಮೆಂಟ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ, ಲೈಕ್ ಮಾಡ್ರಿ, ಹಿಂಗೆ ಸಪೋರ್ಟ್ ಮಾಡ್ರಿ.